ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ನಾವು ಪ್ರಿಯರೇ ವಿಮೋಚನ ಕಾಂಡ ಎರಡನೇ ಅಧ್ಯಾಯ ಎಂಟರಿಂದ ಹತ್ತನೇ ವಚನವನ್ನ ನಾವು ಧ್ಯಾನ ಮಾಡಲಿದ್ದೇವೆ. ಓದಿಕೊಳ್ಳೋಣವಾ? ಫರೋಹನ ಕುಮಾರ್ತೆ ಹಾಗೆ ಮಾಡು ಅಂದಳು. ಆ ಹುಡುಗಿ ಹೋಗಿ ಕೂಸಿನ ತಾಯಿಯನ್ನೇ ಕರತಂದಳು. ಫರೋಹನ ಕುಮಾರ್ತೆ ಅವಳಿಗೆ, ನೀನು ಈ ಮಗುವನ್ನು ತೆಗೆದುಕೊಂಡು ಹೋಗಿ ನನಗೋಸ್ಕರ ಸಾಕಮ್ಮ, ನಾನೇ ನಿನಗೆ ಸಂಬಳವನ್ನು ಕೊಡುವೆನೆಂದು ಹೇಳಲಾಗಿ ಆ ಸ್ತ್ರೀಯು ಕೂಸನ್ನು ತೆಗೆದುಕೊಂಡು ಸಾಕಿದಳು. ಆ ಹುಡುಗನು ಆ ಬೆಳೆದಾಗ ಅವನನ್ನು ಫರೋಹನ ಕುಮಾರ್ತೆಯ ಬಳಿಗೆ ತೆಗೆದುಕೊಂಡು ಬಂದಳು. ಅವನು ಆಕೆಗೆ ಮಗನಾದನು. ಇವನನ್ನು ನೀರಿನೊಳಗಿಂದ ಎಳೆದಿದ್ದೇನೆಂದು ಹೇಳಿ ಆಕೆ ಅವನಿಗೆ ಮೋಶೆ ಎಂದು ಹೆಸರಿಟ್ಟಳು. ಸೊ ಈಗ ಇಲ್ಲಿ ಫರೋಹನು ಚಿಕ್ಕ ಮಕ್ಕಳನ್ನ ಕೊಲೆ ಮಾಡೋದ್ರಿಂದ ಮೋಶೆಯ ಅಕ್ಕ ಅವನಿಗೆ ಒಂದು ತೊಟ್ಟಿಲನ್ನು ಮಾಡಿ ನೈಲ್ ನದಿಯಲ್ಲಿ ಹಾಕಿ ಅವನನ್ನು ಉಳಿಸ್ತಾಳೆ. ಅಂದ್ರೆ ಮೋಶೆಯ ಅಕ್ಕ ತೊಟ್ಟಿಲಿನ ಒಂದು ಉದ್ದೇಶವನ್ನ ಮಾಡಿ ಅವನನ್ನ ಉಳಿಸ್ತಾ ಇರ್ಲಿಲ್ಲ. ಹೀಗೆ ಫರೋಹನ ಅರಮನೆಯಲ್ಲಿ ಮೋಶೆ ಬೆಳೆಯುವುದಕ್ಕೆ ಸಾಧ್ಯವಾಯಿತು. ಅಂದ್ರೆ ಮೋಶೆ ಅಕ್ಕ ತೊಟ್ಟಿಲಿನಲ್ಲಿ ಮಾಡದೆ ಹೋಗಿದ್ರೆ ಮೋಶೆ ಉಳಿತಾ ಇರ್ಲಿಲ್ಲ. ಆದ್ರೆ ಅದು ದೇವರ ಒಂದು ಪ್ರಾವಿಷನ್ ಆಗಿತ್ತು. ಈಗ ನಲವತ್ತು ವರ್ಷ ಫರೋಹನು ಅರಮನೆಯಲ್ಲಿ ಮೋಶೆ ಬೆಳೀತಾನೆ. ಫರೋಹನು ಈ ಒಂದು ಒಳಸಂಚು ಮಾಡದೆ ಹೋಗಿದ್ರೆ ಮೋಶೆ ಜೀವಿತದಲ್ಲಿ ಅವನು ಇನ್ನೊಬ್ಬ ಸೇವಕನಾಗಿ ಅಡಿಯಾಳಾಗಿ ಐಗುಪ್ತ ದೇಶದವರ ಕೈ ಕೆಳಗೆ ಇರುತ್ತಾ ಇದ್ದ. ಇದು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ದೇವರು ಫರೋಹನ ಅರಮನೆಯಲ್ಲೇ ಮೋಶೆನ್ ಬೆಳೆಸಿದ್ರು? ಯಾಕೆಂದ್ರೆ ಆ ಫರೋಹನ ಒಂದು ಹೃದಯದ ಕಠಿಣತೆ ಏನೆಂಬುದಾಗಿ ಮೋಶೆ ತಿಳ್ಕೊಳ್ಳೋದಕ್ಕೋಸ್ಕರವಾಗಿ ಅಲ್ಲಿ ದೇವರು ಏನ್ ಮಾಡ್ತಾರೆ, ಫರೋಹನನ್ನ ಅಲ್ಲಿಡ್ತಾರೆ, ಆ ಮೋಶೆನ ಅಲ್ಲಿಡ್ತಾರೆ. ನಿಮ್ಮನ್ನು ಯಾಕೆ ದೇವರ ಆ ಜಾಗದಲ್ಲಿ ಇಟ್ಟಿದ್ದಾರೆ? ಒಂದ್ ವೇಳೆ ನೀವ್ ಹೇಳ್ಬೋದು, ಯಾಕೆ ಈ ಸ್ಥಳದಲ್ಲಿ ಇಟ್ಟಿದ್ದಾರೆ ನನ್ನ? ದೇವರು ಒಂದು ಉದ್ದೇಶ, ಸೈತಾನ್ನ ಕಠಿಣತೆ ಏನೆಂಬುದಾಗಿ ನೀವು ತಿಳಿದುಕೊಂಡು ಅವನನ್ನ ಸೋಲ್ಸೋದಕ್ಕಾಗಿ ದೇವರು ನಿಮ್ಮನ್ನ ಇಟ್ಟಿದ್ದಾರೆ. ಹಾಗಾದ್ರೆ ದೇವರ ಉದ್ದೇಶ ಸೈತಾನ್ನ ಮೂಲಕವಾಗಿ ನೆರವೇರಿದವರನ್ನ ನೀವು ನೋಡ್ತಾ ಇದ್ದೀರಲ್ವಾ? ಒಂದು ಮುಖ್ಯವಾದ ಪಾಠವನ್ನು ನಾವು ಇಲ್ಲಿ ಕಲಿಬೇಕು. ಇಡೀ ಸಭೆಯ ಚರಿತ್ರೆಯಲ್ಲಿ ದೇವರು ಏನಾದ್ರೂ ಒಂದು ದೊಡ್ಡ ಕಾರ್ಯ ಮಾಡಬೇಕಾದಲ್ಲಿ ಒಬ್ಬ ವ್ಯಕ್ತಿಯನ್ನು ಆತನ ಆರಿಸಿಕೊಳ್ತಾನೆ. ಇಸ್ರಾಯೇಲ್ಯರನ್ನ ಆತನ ಐಗುಪ್ತದಿಂದ ಬಿಡುಗಡೆ ಮಾಡಬೇಕಾದ್ರೆ ಅವನಿಗೆ ಸುಮಾರು ಎಂಬತ್ತು ವರ್ಷದ ತರಬೇತಿಯನ್ನ ದೇವರು ಇಲ್ಲಿ ಅವನಿಗೆ ಕೊಡಬೇಕಾಗಿತ್ತು ಎಂಬುದಾಗಿ ನಾವು ನೋಡೋರಾಗಿದ್ದೇವೆ. ಸೊ ಇಲ್ಲಿ ನಾವು ಆ ನೋಡೋ ಪ್ರಕಾರವಾಗಿ ಎಳೆ ವಯಸ್ಸಿನಲ್ಲಿ, ಚಿಕ್ಕ ವಯಸ್ಸಿನಲ್ಲೇ ಮಗುವನ್ನ ನಡೆಸಬೇಕಾದ, ಬೆಳೆಸಬೇಕಾದ ರೀತಿಯಲ್ಲಿ ನಾವು ಮಕ್ಕಳನ್ನ ಬೆಳೆಸಬೇಕು. It's very important. ಇಲ್ಲಿ ಮೋಶೆ ಇಲ್ಲಿ ದೊಡ್ಡವನಾದಾಗ ದಾರಿ ತಪ್ಪೋದಿಲ್ಲ. ಯಾಕಂತಂದ್ರೆ ಅವನ ತಾಯಿ ಅವನಿಗೆ ಹೇಳಿಕೊಡ್ಬೇಕಾದಂತ ಎಲ್ಲಾ ಕಾರ್ಯಗಳನ್ನ ಅಲ್ಲಿ ಹೇಳ್ಕೊಟ್ಟಿರ್ತಾಳೆ ಮೊದಲೇ ಫರೋಹನ ಅರಮನೆಗೆ ಹೋಗಕ್ಕಿಂತ ಮುಂಚೆ. ಆದ್ರಿಂದ ತಾಯಂದಿರು ಮಕ್ಕಳಿಗೆ ಏನ್ ಹೇಳ್ಕೊಡ್ಬೇಕು, ದೇವರ ವಾಕ್ಯದಲ್ಲಿ ಅವ್ರನ್ನ ಬೆಳೆಸ್ರಿ, ದೇವರ ಭಯದಲ್ಲಿ ಅವ್ರನ್ನ ಬೆಳೆಸೋರಾಗಿರ್ಬೇಕು. ಈಗ ಈ ಚಿಕ್ಕ ವಯಸ್ಸಿನಲ್ಲೇ ಮೋಶೆಗೆ ಒಂದು ಒಳ್ಳೆ ಅಸ್ತಿವಾರ ಹಾಕಲಾಗುತ್ತೆ. ಐಗುಪ್ತ ದೇಶದ ಶಾಲೆಗಳಲ್ಲಿ ಅವನಿಗೆ ಕಲಿಸಿದಂತ ಪಾಠಗಳು ಅವನಿಗೆ ಒಂದು ಅಸ್ತಿವಾರವಾಗಿತ್ತು. ಯಾವತ್ತೂ ಅಷ್ಟೇ ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಮಗೆ ಕಲಿಸಿದಂತ ಪಾಠಗಳು ನಾವು ಯಾವಾಗಲೂ ಕೆಳಮಟ್ಟದಲ್ಲಿ, ಕೀಳು ಮಟ್ಟದಲ್ಲಿ ಕಾಣಬಾರ್ದು. ಈವನ್ ಸ್ಕೂಲ್ ಎಜುಕೇಶನ್, ನಿಮ್ಮ ಯಾವ ಸ್ಕೂಲ್ಗೆ ನಿಮ್ಮ ತಂದೆ ತಾಯಿಗಳನ್ನ ಹಾಕಿದ್ದಾರೆ, ಕಾಲೇಜ್ಗೆ ಹಾಕಿದ್ದಾರೆ, ಅದು ನಿಮ್ಮ ಜೀವಿತದ ಒಂದು ಅಸ್ತಿವಾರ. So don't neglect it. Children, teenagers, don't neglect. ನಿಮ್ಮ ತಂದೆ ತಾಯಿಗಳು ಬಹಳ ಕಷ್ಟಪಟ್ಟು ನಿಮ್ಮನ್ ನಿಮ್ಮ ನಿಮ್ಮನ್ನ ಆ ಕಾಲೇಜ್ ಸ್ಕೂಲ್ನಲ್ಲಿ ಹಾಕಿದ್ದಾರೆ. ಹೀಗಾಗಿ you take it as God's purpose, ದೇವರ ಉದ್ದೇಶವಾಗಿ ಅದನ್ನು ತೆಗೆದುಕೊಳ್ಳಿ. ಈಗ ಯಹೂದ ಮತದ ತಾಯಂದಿರು ಮಗು ತೊಟ್ಟಿನಲ್ಲಿ ಇರುವಾಗಲೇ ಮಗುವಿನ ಕಿವಿನಲ್ಲಿ ಯೆಹೋವ ದೇವರು ಅಂತ ಹೇಳ್ಕೊಡ್ತಾ ಇರ್ತಾರೆ. ಇದು ಮೋಶೆಗೆ ಚೆನ್ನಾಗಿ ಆಕೆಯ ತಾಯಿ, ಆತನ ತಾಯಿ ಅವನಿಗೆ ಹೇಳ್ಕೊಟ್ಟಿರ್ತಾಳೆ. ತಾಯಂದಿರೇ, ನಿಮ್ಮ ಮಕ್ಕಳ ಕಿವಿಯಲ್ಲಿ ಯೇಸು ನಿಮ್ಮನ್ನ ಪ್ರೀತಿಸ್ತಾರೆ ಎಂಬುದಾಗಿ ಯಾವಾಗಲೂ ನೀವು ಹೇಳೋರಾಗಿರ್ಬೇಕು. ಪೌಲ ತಿಮೋತಿಗೂ ಅದೇ ರೀತಿ ಮಾಡ್ತಾನೆ, ಅದೇ ರೀತಿ ಹೇಳ್ತಾನೆ. ನಿಮ್ಮ ಅಜ್ಜಿ, ನಿಮ್ಮ ತಾಯಿ ಏನ್ ಪಾಠವನ್ನು ಕಲಿಸಿದ್ರು ಅದನ್ನ ನೀನು ಜ್ಞಾಪಕ ಮಾಡ್ಕೋ ಆ ಎಂಬುದಾಗಿ ಇಲ್ಲಿ ಪೌಲನ್ ಸಹ ಹೇಳೋದನ್ನ ನಾವು ನೋಡ್ತೇವೆ. ಈಗ ಇಬ್ರಿಯ ಹನ್ನೊಂದು ಇಪ್ಪತ್ತ್ ಮೂರಿಂದ ಇಪ್ಪತ್ತೆಂಟರಲ್ಲಿ ನಾವು ನೋಡೋದಾದ್ರೆ ಮೋಶೆಗೆ ಒಂದು ಒಳ್ಳೆ ಅಸ್ತಿವಾರ, ಒಂದು ಒಳ್ಳೆ ಗುರಿ ತನ್ನ ಜೀವಿತದ ಬಗ್ಗೆ ಕೊಡಲಾಗುತ್ತೆ. ಮಾತ್ರವಲ್ಲದೆ ಇಲ್ಲಿ ಮೋಶೆಯ ತಾಯಿ ಮಗುವನ್ನ ಕಳ್ಕೊಳ್ತಾಳೆ. ಯಾಕಂತಂದ್ರೆ ಮೋಶೆ ಅನ್ನ ಫರೋಹನಿಗೆ, ಫರೋಹನ ಕುಮಾರ್ತೆಗೆ ಕೊಟ್ಬಿಡ್ಬೇಕು. ಆದರೆ ದೇವರು ಆಕೆಗೆ ಸಂಬಳ ಸಿಗುವ ಹಾಗೆ ಸಹ ಮಾಡ್ತಾರೆ. ಅದು ನಾವು ನೋಡ್ಬೇಕಾದ ವಿಷಯ. ಆಗ ಫರೋಹನ ಕುಮಾರ್ತೆ ಬಳಿ ಆ ಮಗುವನ್ನ ಆಕೆ ಕರೆದುಕೊಂಡು ಬರ್ತಾಳೆ. ಅಂದ್ರೆ ಇಲ್ಲಿ ಏನ್ ನಾವು ನೋಡ್ಬೇಕಾದ್ರೆ, ನಾವು ಈ ಲೋಕದಲ್ಲಿ ಇರ್ಬೇಕಾದ್ರೆ ನಮ್ಮ ಜೀವಮಾನದಲ್ಲಿ ಏನೇನು ಯಾವ್ಯಾವ ಸಮಯದಲ್ಲಿ ಆಗ್ಬೇಕು, ಅದಕ್ಕೆ ಏನೇನು ಹಣ ಬೇಕು, ಅದೆಲ್ಲ ದೇವರು ಮೊದಲೇ ರೆಡಿ ಮಾಡಿ ಇಟ್ಟಿದ್ದಾರೆ. ನಾವೇನ್ ಮಾಡ್ಬೇಕು? ನಂಬಿಕೆಯಿಂದ ಸ್ವೀಕಾರ ಮಾಡಿ. ನಿಮಗೆ ಮಕ್ಕಳನ್ನು ಕೊಟ್ಟಿದಾರಾ, ಆ ಮಕ್ಕಳಿಗೆ ಏನೇನು ಅಗತ್ಯ ಅದನ್ನೆಲ್ಲ ದೇವರು ಇಟ್ಟಿದ್ದಾರೆ. ಆದ್ರೆ ಆ ಮಕ್ಕಳಿಗೆ ಏನ್ ದೇವ್ರ ಉದ್ದೇಶ ಅನ್ನೋದನ್ನ ನಾವು ತಿಳ್ಕೊಂಡು ಆ ಉದ್ದೇಶದಲ್ಲಿ ಅವ್ರನ್ನ ನಡೆಸೋದಾದ್ರೆ ಖಂಡಿತವಾಗಿ ಮಕ್ಕಳಿಗೆ ಹಣದ ಕೊರತೆ ಇಲ್ಲದೆ ಇರೋ ಹಾಗೆ ದೇವರು ಮಾಡ್ತಾರೆ. ಪ್ರಿಯರೇ, ಸೊ ಈ ಒಂದು ಭಾಗದ ಮುಖಾಂತರವಾಗಿ ನಾವು ಅನೇಕ ಪಾಠಗಳು ಕಲ್ತು, ಮುಖ್ಯವಾಗಿ ಮಕ್ಕಳಿಗೆ ಒಳ್ಳೆ ಅಸ್ತಿವಾರ ಹಾಕ್ರಿ, ಆತ್ಮಿಕವಾದ ಅಸ್ತಿವಾರ ಹಾಕ್ರಿ, ಯೇಸುವೇ ದೇವರೆಂಬುದಾಗಿ ಕಿವಿಯಲ್ಲಿ ಹೇಳ್ಕೊಡ್ರಿ, ಎಜುಕೇಶನ್ಗಳನ್ನ ಸರಿಯಾದ ರೀತಿಯಲ್ಲಿ ಕೊಡ್ರಿ. ಮತ್ತೆ ಮಕ್ಕಳೇ ಒಳ್ಳೆ ಎಜುಕೇಶನ್ ನಿಮ್ಗೆ ಕೊಡಲಾಗಿದೆ, ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಳ್ರಿ. ದೇವರ ಗುರಿ ನಿಮ್ ಜೀವಮಾನದಲ್ಲಿ ನೆರವೇರುತ್ತದೆ. ಒಂದು ವೇಳೆ ಯಾರಾದ್ರೂ ಮಕ್ಕಳ ಒಂದು ಎಜುಕೇಶನ್ ವಿಷಯವಾಗಿ ಪರಿತಪಿಸ್ತಾ ಇದ್ದೀರಾ, ನಿಮಗೋಸ್ಕರವಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಹೌದು ಸ್ವಾಮಿ, ಈ ದಿನ ನಾವು ಮೋಶೆ ಅರಮನೆಯಲ್ಲಿ ಬೆಳೆಯೋದು, ಆ ನೈಲ್ ನದಿಯಿಂದ ಬಿಡುಗಡೆ ಆಗೋದು, ನೈಲ್ ನದಿಯಲ್ಲಿ ಮುಳುಗದೇ ಇರುವ ಹಾಗೆ ಕಾಪಾಡೋದು, ಮಾತ್ರವಲ್ಲದೆ ತನ್ನ ತಾಯಿಗೆ ದೇವರೇ ಹಣ ಸಿಕ್ಕುವ ಹಾಗೆ ಮಾಡಿದ್ದು, ಇದೆಲ್ಲ ನಾವು ನೋಡುವಾಗ ನಿನ್ನ ಒದಗಿಸುವಿಕೆಗಾಗಿ ನಾವು ಸ್ತೋತ್ರವನ್ನು ಸಲ್ಲಿಸ್ತೇವೆ. ಅಪ್ಪ ತಂದೆಯಾದ ದೇವರೇ, ನಿನ್ನ ದೇವರೇ ಈ ಸಂದರ್ಭದಲ್ಲಿ ಯಾರ್ಯಾರು ನನಗೆ ಮಕ್ಕಳಿದ್ದಾರೆ, ಅವ್ರನ್ನ ನೋಡ್ಕೊಳಕ್ ಆಗ್ತಾ ಇಲ್ಲ, ಅವರಿಗೆ ಸರಿಯಾದ ರೀತಿಯಲ್ಲಿ ಒದಗಿಸಕ್ಕಾಗ್ತಾ ಇಲ್ಲ ಎಂಬುದಾಗಿ ಪರಿತಪಿಸ್ತಾ ಇದ್ದಾರೋ, ಅವರು ಮಕ್ಕಳನ್ನ ನಿನ್ನ ಉದ್ದೇಶದಲ್ಲಿ ನಡೆಸುವ ಹಾಗೆ, ಆ ಉದ್ದೇಶಕ್ಕೆ ತಕ್ಕ ಹಾಗೆ ಅವರಿಗೆಲ್ಲವನ್ನ ಇಟ್ಟಿದೆ ಎಂಬುದಾಗಿ ತಿಳ್ಕೊಳ್ಳುವ ಹಾಗೆ ನೀನು ಕೃಪೆ ಕೊಡಪ್ಪ. ಆ ರೀತಿ ನೀವು ಮಾಡುವಂತ ದೇವರಾಗಿದ್ದೀರಾ, ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಪ್ರಿಯರೇ, ಯೇಸು ನಿಮ್ಮನ್ನ ಕೈ ಬಿಡೋದಿಲ್ಲ, ಧೈರ್ಯವಾಗಿರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ.